ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗದಿರಿ? ಆರಾಮಿದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿದ್ರಿ ಅನ್ಕೊಂತ ಇವತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯಪ್ಪ ಅಂತಂದ್ರೆ, ನಾಟಿ ಕೋಳಿಗಳನ್ನ ಕಾವು ಕುಂದ್ರಿಸೋದು ಹೆಂಗೆ ಅಂತೇಳಿ ಒಂದು ತೋರಿಸ್ಕೊಡ್ತೇನೆ ರೀ. ಈಗ ನಾನು ಆಲ್ರೆಡಿ ಈಗ ಒಂದು ಕೋಳಿಗಳು ಇಟ್ಟೇನೆ, ಈಗ ಮತ್ತೊಂದಿಷ್ಟು ಒಂದೆರಡು ಕೋಳಿ ಇಡಾತೀನಿ. ಮತ್ತು ಅದೇ ಹೆಂಗೆ ಇಡ್ತೇನೆ ಮತ್ತು ಎಷ್ಟು ಮೊಟ್ಟೆ ಇಡ್ತೇನೆ ಅಂತೇಳಿ ತೋರಿಸ್ಕೊಡ್ತೀನಿ. ಬರ್ರಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೆ ಹಾಗೆ ನೋಡತ್ರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ಬರ್ತಾವೆ. ಮತ್ತು ಆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಒಂದು ಇಷ್ಟ ಆದರೆ ಮತ್ತು ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿ. ಈಗ ನಾನು ಯಾವ ಥರ ಕಾವಿ ಕುಂದಿರ್ತೇನೆ ಅಂತೇಳಿ ತೋರಿಸ್ಕೊಡ್ತೇನೆ, ಬರ್ರಿ. ನೋಡ್ರಿ, ಈಗ ನಾನು ಈಗ ಕಾವಿ ಕುಂದ್ರಸಕ್ಕೆ ಎಲ್ಲ ರೆಡಿ ಮಾಡೇನಿ. ಈಗ ಇವಕ್ಕೇನಪ್ಪ ಅಂತಂದ್ರೆ ಮೊಟ್ಟೆ ಇಟ್ಟು ನಾನು ಕಾವಿಗಿಡ್ತೇನೆ. ಇದು ಹುಲ್ಲೊಳಗೆ ರೀ, ಹುಲ್ಲೊಳಗೆ ಕೆಳಗೆ ಹುಲ್ಲು ಹಾಕಿ ಬುಟ್ಟಿ ಒಳಗೆ ಅದ್ರ ಮ್ಯಾಗ ಚೀಲ ಇಟ್ಟು ಈ ಒಂದು ಪದ್ಧತಿ ಒಳಗೆ ನಾನು ಇಡಾತೇನೆ ರೀ. ಈಗ ನಾ ಏನಪ್ಪ ಅಂತಂದ್ರೆ ಒಂದು ಹದಿನೈದು ತತ್ತಿ ಅಂದ್ರೆ ಮೊಟ್ಟೆ ಇಡಾತೇನೆ ರೀ. ಇವಕ್ಕೆ ಅಂದ್ರೆ ಕೋಳಿ ಸ್ವಲ್ಪ ದೊಡ್ಡವು ಇದಾವೆ ಕೋಳಿ ಇವು, ಹಿಂಗಾಗಿ ಒಂದು ಹದಿನೈದು ಮೊಟ್ಟೆ ಇಡ್ತೇನೆ ರೀ. ಈಗ ಜಾಸ್ತಿ ಏನು ಇಡಂಗಿಲ್ಲ ರೀ, ಕೆಲವೊಬ್ಬೊಬ್ಬರು ಇಡ್ತಾರೆ ಇಪ್ಪತ್ತು ಮಟ ಇಡ್ತಾರೆ. ಅಷ್ಟೆಲ್ಲ ಇಟ್ರೆ ಅದು ಕಾವು ಸರಿ ಕೊಡೋದಿಲ್ಲ ರೀ ಕೋಳಿ. ಮತ್ತು ಈ ಕೋಲ್ಡ್ ಚಳಿ ಟೈಮ್ನಾಗೆಲ್ಲ ಈ ಅಷ್ಟೆಲ್ಲ ಇಡಬಾರ್ದು ರೀ. ಯಾಕಂದ್ರೆ ಅದು ಕೋಳಿ ಏನೈತಂದ್ರಪ್ಪ ಅಂತಂದ್ರೆ ಪೂರ್ತಿ ಕವರ್ ಮಾಡ್ಕೋಬೇಕ್ರಿ ಅದು. ಈ ತತ್ತಿ ಅಂತ ಏನು ಮೊಟ್ಟೆ ಐತಲ್ಲ, ಆ ಮೊಟ್ಟೆನ ಈ ಪೂರ್ತಿ ಕವರ್ ಮಾಡ್ಕೋಬೇಕು. ಈ ಕಾವು ಬಿಟ್ಟರು ಮೊಟ್ಟೆ ಏನೈತಲ್ಲ ಆ ಪೂರ್ತಿ ಏನು ಒಳಗೆ ಕವರ್ ಮಾಡಿಕೊಂಡು ಕುತ್ಕೊಳ್ಳೋ ಅಷ್ಟು ಅದಕ್ಕಷ್ಟು ಮೊಟ್ಟೆ ಇದ್ರೆ ಚೆಂದಾಗೆ ಇರ್ತದೆ, ಕುಂದಿರ್ತೈತಿ ಅದು. ಮತ್ತು ಕಾವೂ ಕರೆಕ್ಟಾಗಿ ಕೊಡ್ತೈತಿ, ಎಲ್ಲ ಮೊಟ್ಟೆಗೆ ಕರೆಕ್ಟಾಗಿ ಕಾವು ಕೊಡ್ತೈತಿ. ಈಗ ಎಷ್ಟು ಮೊಟ್ಟೆ ಅದಾವ ಅಂತೇಳಿ ಅಂತಂದರೆ ನಾಲ್ಕು ಐದು ಒಂದು ಹತ್ತು ಹದಿನೈದು ಹದಿನೈದು ಮೊಟ್ಟೆ ಇದಾವೆ ರೀ. ಈಗ ಏನಪ್ಪ ಅಂತಂದ್ರೆ ಈ ಥರ ಒಂದು ಈಗ ಇನ್ನೊಂದು ಕೋಳಿ ಐತ್ರಿ, ಅದಕ್ಕೂ ಒಂದು ಕಾವು ಕುಂದ್ರಿಸ್ಬೇಕು. ಈಗ ಅದು ಏನಪ್ಪ ಅಂತಂದ್ರೆ ನಾನು ಎಲ್ಲಿ ಕಾವು ಕುಂದಿರ್ತಾವೋ ಅದೇ ಜಾಗದಾಗ ಮತ್ತು ಮರಿಗಿಡ್ತೇನೆ ರೀ ನಾನು. ಯಾಕಂದ್ರೆ ಅದು ಆ ಜಾಗ ಅದಕ್ಕೆ ಸಟ್ಟ ಮಾಡ್ಕೊಂಡಿರ್ತೈತೆ ಅದು ಮೊದಲು ಆಲ್ರೆಡಿ. ಹೀಗಾಗಿ ಈಗ ನಾನು ಅದೇ ಜಾಗದಾಗ ಮೊಟ್ಟೆ ಇಡ್ತೀನಿ ರೀ. ಈಗ ನೋಡಿರಿ, ಇಲ್ಲೇ ಇಷ್ಟು ಎರಡು ಕೋಳಿಗಳಿದಾವೆ ನಮ್ಮ. ಈಗ ಅವಕ್ಕೆ ಅದೇ ಜಾಗದಾಗ ಮರಿಗಿಡ್ತೇನೆ ನಾನು. ಈಗ ಆಲ್ರೆಡಿ ಒಂದು ನೋಡ್ರಿಲ್ಲೇ ಮರಿಗಿಟ್ಟಿದ್ದೆ, ಆಲ್ರೆಡಿ ಮರಿ ತೆಗ್ದೈತಿ.
ನೋಡ್ರಿ ಇಲ್ಲಿ ಇವತ್ತು ಮರಿ ತೆಗ್ದತ್ತಿದೆ. ಅದನ್ನೇನು ಇವತ್ತೇನು ತೆಗಿಯಂಗಿಲ್ಲ ರೀ, ಇದು ನಾಳೆಗೆ ತೆಗಿತೀನಿ ಇದನ್ನು. ಯಾಕಂದರೆ ಇವತ್ತಿಗೆ ಇಪ್ಪತ್ತೊಂದು ದಿವಸ ಆಯ್ತಿದೆ. ಹಿಂಗಾಗಿ ಈಗ ಇವತ್ತೊಂದು ದಿನ ಸ್ವಲ್ಪ ಅದು ಅದರೊಳಗಿಂದ ಇನ್ನೂ ಒಂದು ಎರಡು ಮೂರು ಮೊಟ್ಟೆ ಇರ್ಬೋದು ಅನಿಸ್ತೈತಿ. ಮರಿಗಳು ಭಾಳ ಕಾಣಿಸತ್ತಿಲ್ಲ. ಆ ಸಿಪ್ಪೆನ ಸ್ವಲ್ಪ ಅವು ಎಲ್ಲ ತಿನ್ನಿಸ್ಬೇಕು ಅದು ಕೋಳಿ ಮರಿಗಳಿಗೆ. ಅದು ಹಿಂಗಾಗಿ ನಾನು ಇವತ್ತೇನು ತೆಗಿಯಂಗಿಲ್ಲ. ಈಗ ಮತ್ತೇನಪ್ಪ, ಇದು ಯಾವ ಜಾಗದಾಗ ಅಂತ ಹೇಳಿದ್ನಲ್ಲ, ಈಗ ನೋಡ್ರಿ ಇದೇ ಜಾಗದಾಗ ನಾನು ಕಾವಿಗೆ ಕೂತಿತ್ತಿದ್ದು ಕೋಳಿ, ಅದೇ ಜಾಗದಾಗ ಮೊಟ್ಟೆ. ಈಗ ನೋಡ್ರಿ, ಈ ಥರ ಮೊಟ್ಟೆ ಏನೈತಲ್ಲ, ಈ ಕೋಳಿಗೆ ಮೊಟ್ಟೆ ಪೂರ್ತಿ ಕವರ್ ಆಗ್ಬೇಕ್ರಿ ಇದು. ಈ ಥರ ಮೊಟ್ಟೆ ಹೊರಗೆ ಬಿದ್ದರೆ ಮ ಕೋಳಿಯಿಂದ ಕಾವು ಸರಿ ಸಿಗೋದಿಲ್ಲ ರೀ ಇದಕ್ಕೆ. ನೋಡ್ರಿ, ಕಡಿಯಾಕೆ ಬರ್ತದೆ ನನಗೆ. ಇದು ಮೊಟ್ಟೆನ ಫುಲ್ ಕವರ್ ಮಾಡ್ಕೋಬೇಕ್ರಿ ಇದು ಮೊಟ್ಟೆನ. ಈಗ ಅಂದ್ರೆ ಅದಕ್ಕೆ ಕರೆಕ್ಟಾಗಿ ಕಾವು ಸಿಗ್ತೈತಿ. ಈಗ ನಾವು ಅರ್ಧಂಬರ್ಧ ಅದು ಕವರ್ ಮಾಡ್ಕೊಲಿಲ್ಲ ಅಂತಂದ್ರೆ ಅದೇನಾಗ್ತೈತಿಪ್ಪ ಅಂತಂದ್ರೆ ಕಾವು ಸರಿ ಸಿಗಲಿಲ್ಲ ಅಂತಂದ್ರೆ ಮರಿಗೆ ಅದರೊಳಗಿಂದ ಮರಿ ಸಾಯೋ ಚಾನ್ಸ್ ಇರ್ತಾವೆ. ಹೀಗಾಗಿ ನಾನು ಯಾವ ಜಾಗದಾಗ ಕಾವು ಕುಂದಿರ್ತೈತಲ್ಲ ಅದೇ ಜಾಗದಾಗ ನಾನು ಮರಿಗೆ ಇಡ್ತೀನಿ. ಈಗ ಇನ್ನೊಂದು ಮರಿಗೆ ಇಡ್ಬೇಕ್ರಿ. ಈಗ ಬರ್ರಿ, ಇದೇನಪ್ಪ ಅಂದ್ರೆ ಸಿಸ್ಟಮ್ ನಮ್ದು ಈ ಥರ ಮರಿ ಇಡೋ ಜಾಲ್ರಿ ಏನೋ ಸಿಸ್ಟಮ್ಪ ಅಂತಂದ್ರೆ, ಆ ಕುಂದ್ರಿಸಿರೋ ಕೋಳಿಗೆ ಸ್ವಲ್ಪ ಒಳ್ಳೆ ಗಾಳಿ ಬೆಳಕು ಸ್ವಲ್ಪ ಫ್ರೀಯಾಗಿ ಸಿಗಲಿ ಅಂತೇಳಿ ಅನ್ನೋ ಕಾರಣದಿಂದ ಈ ಥರ ಜಾಲ್ರಿ ಸಿಸ್ಟಮ್ ಮಾಡೇನಿ ನಾನು. ಮತ್ತು ಇದು ನೋಡಿರಿ, ಇದು ಜಾಲ್ರಿ ಏನೈತಲ್ಲ, ಈ ಜಾಲ್ರಿ ಈಗ ಮರಿಗಳಿಗೆ ಬಿಡಾಕ ಈಗ ಆ ಥರ ಸಿಸ್ಟಮ್ ಎಲ್ಲ ಮಾಡೀನಿ ನಾನು. ಈಗ ಬರ್ರಿ, ಇನ್ನೊಂದು ಕೋಳಿ ಐತಿ, ಇನ್ನೊಂದು ಕೋಳಿಗೆ ಇಡೋಣ. ಈಗ ನೋಡಿರಿ, ಇದಕ್ಕೆ ಏನಪ್ಪ ಅಂದ್ರೆ ಈ ಕೋಳಿ ಕುಂದರ್ಸ್ಬೇಕ್ರಿ ಇದಕ್ಕೀಗ. ಒಂದು ನಿಮಿಷ ನೋಡಿರಿ, ಇದಕ್ಕೆ ಅದು ಕುತ್ಕೊಳ್ಳೋದಿಲ್ಲ, ಯಾಕಂದ್ರೆ ಅದು ಅಷ್ಟು ಸುಲಭ ಕುತ್ಕೊಳ್ಳೋದಿಲ್ಲ. ಯಾಕಂದ್ರೆ ಅದು ಕುತ್ಕೊಳ್ಳೋ ಜಾಗ ಬ್ಯಾಗ ಬೇರೆ ಇರ್ತೈತಿ. ಹಿಂಗಾಗಿ ಈಗ ಸ ಸ್ವಲ್ಪ ಸಟ್ಟ ಜಾಗ ಮಟ್ಟ ಕುತ್ಕೊಳ್ಳೋದಿಲ್ಲ ರೀ ಅದು. ನೋಡ್ರಿ, ಈಗ ಅಷ್ಟು ಸುಲಭವಾಗಿ ಕುತ್ಕೊಳ್ಳೋದಿಲ್ಲ ಅದು. ಆದರೂ ಮೂರು ದಿನ ಹಿಂಗೆ ಮುಚ್ಚಿಟ್ರಿ ಅದಕ್ಕೆ, ಆಮೇಲೆ ಸಟ್ಟಾಗಿ ಕುತ್ಕೊಂತೈತೆ ಅದು. ನೋಡ್ರಿ, ಈಗ ಇದೇ ಜಾಗದಾಗ ಕಾವು ಕುತ್ಕೊಂಡೈತ್ರಿ ಇದು. ಈ ಜಾಗದಾಗ ಕಾವು ಕುತ್ಕೊಂಡೈತಿ. ಈ ಕುತ್ಕೊಂಡಿದ್ದ ಜಾಗದಾಗ ನಾನು ಮೊಟ್ಟೆ ಇಡ್ತೇನೆ ರೀ ಅವಕ್ಕೆ. ಅಂದ್ರೆ ಇದು ಆಲ್ರೆಡಿ ಜಾಗ ಸೆಟ್ ಮಾಡ್ಕೊಂಡಿರ್ತೈತಿ. ಹಾಂ, ಇದು ಆಲ್ರೆಡಿ ಜಾಗ ಸೆಟ್ ಮಾಡ್ಕೊಂಡಿರ್ತೈತಿ. ಹಿಂಗಾಗಿ ಏನಾಗ್ತೈತಿ ಅಂದ್ರೆ ಅದು ಎದ್ದು ಹೋಗೋ ಚಾನ್ಸ್ ಇರೋದಿಲ್ಲ ರೀ. ಈಗ ನೋಡ್ರಿ, ಅದು ನೋಡ್ರಿ ಹೆಂಗೆ ಮೊಟ್ಟೆ ಹೆಂಗೆ ಸರ್ಸ್ಕೊಳತ್ತೆ ನೋಡ್ರಿ. ಹ್ಞೂ, ಅದೇ ಮೊಟ್ಟೆ ಸರ್ಸ್ಕೊಂಡಿರುತ್ತೆ. ಹಾಂ, ನೋಡ್ರಿ, ಈಗ ಹೊಸ ಜಾಗ ಆದ್ರೆ ಏನಾಗ್ತೈತ್ರಿಪ್ಪ ಅಂತಂದ್ರೆ ನೋಡ್ರಿ ನೋಡ್ರಿ ಎಷ್ಟು ಚಂದ ಮರಿ ಒಳಗಡೆ ಹೊಟ್ಟೆ ಹೊಟ್ಟೆ ಒಳಗೆ ಹೆಂಗೆ ಹಾಕೋತೈತೆ ನೋಡ್ರಿ ಅದು. ಹೊಸ ಜಾಗ ಆದ್ರೆ ಏನಾಕೈತ್ರಿಪ್ಪ ಅಂತಂದ್ರೆ ಅದು ಎದ್ದು ಹೋಗೋದು ಅಂದ್ರೆ ಸರಿ ಕಾವು ಕೂತ್ಕೊಳ್ಳೋದಿಲ್ಲ, ಸರಿಯಾಗಿ ಕಾವು ಕೂತ್ಕೊಳ್ಳೋದಿಲ್ಲ. ಆಮೇಲೆ ಅದು ಮೂರು ಜನ ಮೂರು ದಿನ ಆಗೋವರೆಗೂ ಅದು ಸ್ವಲ್ಪ ಮುಚ್ಚೆ ಇಡ್ಬೇಕಾಗತ್ತೆ. ಈ ಜಾಗ ಏನಾಗ್ತೈತಪ್ಪ ಅಂತಂದ್ರೆ ನೋಡ್ರಿ, ಇದಕ್ಕೂ ಹದಿನೈದೇ ಮೊಟ್ಟೆ ಇಡ್ತೇನೆ ರೀ. ಯಾಕಂದ್ರೆ ನಾನು ಬುಟ್ಟಿ ಇವಾಗ ಮೂವತ್ತು ಮೊಟ್ಟೆ ತಂದಿದ್ದೆ, ಅದಕ್ಕೆ ಹದಿನೈದು, ಇದಕ್ಕೆ ಮೊಟ್ಟೆ ಇದಕ್ಕೆ ಹದಿನೈದು ಅಂತೇಳಿ ಇಡಾತಿದ್ದೆ. ಹ್ಞೂ ಹ್ಞೂ ನೋಡ್ರಿ, ಈಗ ಈಗ ಏನಾಗತ್ತಪ್ಪ ಅಂತಂದ್ರೆ ಮೊಟ್ಟೆನ ಹೆಂಗೆ ಕುತ್ಕೊಂತೈತೆ ನೋಡ್ರಿ, ಅದು ಹೆಂಗೆ ಕಾವು ಕರೆಕ್ಟಾಗಿ ಒಳಗಡೆ ಎಲ್ಲ ಹೊಟ್ಟೆ ಒಳಗೆಲ್ಲ ಸೇರ್ಸ್ಕೊತೈತೆ ಅದು. ಈ ಜಾಗ ಏನಾಗ್ತೈತೆ, ಯಾವ ಜಾಗದಾಗ ಅದು ಕಾವು ಕುತ್ಕೊಂಡಿರ್ತೈತಿ ಆ ಜಾಗದಾಗ ಇಟ್ರೆ ಸ್ವಲ್ಪ ಅದು ಎದ್ದು ಹೋಗೋ ಚಾನ್ಸ್ ಇರೋದಿಲ್ಲ ರೀ. ಯಾಕಂದ್ರೆ ಅದು ಆ ಜಾಗಕ್ಕೆ ಕುತ್ಕೊಂಡು ರೂಢಿ ಮಾಡ್ಕೊಂಡಿರ್ತೈತೆ, ಅದು ಎದ್ದು ಹೋಗೋದಿಲ್ಲ. ಈಗ ನೋಡ್ರಿ, ಈಗ ಈ ಜಾಗ ಬೇರೆ ಆದ್ರೆ ಇದು ಈ ಥರ ಕುತ್ಕೊಳ್ಳೋದಿಲ್ಲ. ಏ ಹೌದಾ, ಈ ಥರ ಕೂತ್ಕೊಳ್ಳೋದಿಲ್ಲ ರೀ. ಇದು ಜಾಗ ಬೇರೆ ಆದಮೇಲೆ ಇದು ಎದ್ದು ಓಡಾಡ್ತೈತಿ ಹೊರಗೆ. ಸ್ವಲ್ಪ ಜಾಗ ಸೆಟ್ ಆಗೋವರೆಗೂ ಆ ಜಾಗ ಬಿಟ್ಟು ಹಾಗೆ ಇರೋದು. ಈಗ ಒಂದು ಎರಡು ದಿನ ರೂಢಿ ಆಯ್ತು ಅಂತಂದ್ರೆ ಅದಕ್ಕೆ ಮತ್ತೆ ಅದೇ ಜಾಗದಾಗ ಕೂತ್ಕೋತೈತಿ ಅದು. ಬರ್ಲಿ ನೋಡ್ರಿ, ಈಗ ಆ ಜಾಗದಾಗ ಆ ಕಡೆ ಒಂದು ಮರಿಗೆ ಬಂದದ್ದು ಆಲ್ರೆಡಿ, ಈ ಕಡೆ ಒಂದಿದೆ, ಇಲ್ಲೊಂದು ಎರಡು ಇದಾವೆ ನೋಡ್ರಿ. ಈ ಥರ ನಾವು ನ್ಯಾಚುರಲ್ ಆಗಿ ಒಂದು ಮರಿನ ಮಾಡಿಸ್ತಾ ಇದ್ದೀವಿ.